ನೀಡುವ ಒಂದೊಂದು ಮೂಲ್ಯ ಅಮೂಲ್ಯವಾದ ಮತವೇ ನಮ್ಮ ಶ್ರೀರಕ್ಷೆ. ಆ ನಿಟ್ಟಿನಲ್ಲಿ ನಮ್ಮ ಪಕ್ಷ ನೀವೇನು ಕೇಳೋದಿಲ್ಲ. ಐದು ವರ್ಷ ನಾವು ಹೇಳಿದರೆ ಯಾರು ಮಾತು ನಂಬಾಡ್ರಿ, ಏನು ಕಷ್ಟ ಭಾಗ್ಯ.
ಅದ್ರ ಜೊತೆಗೆ ಹತ್ತು ಕೆಜಿ ಅಕ್ಕಿಯನ್ನು ಫ್ರೀ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಮಹಿಳೆಯರಿಗೆ ಬಸ್ ಫ್ರೀ ಅಂತಕ್ಕಂಥದ್ದು ಹೇಳಿದ್ವಿ. ಇವತ್ತು ನಮ್ಮ ಮನೆಯಲ್ಲಿ ಯಾರೋ ಎಜುಕೇಟೆಡ್ ಹುಡುಗರು ಬಿ ಬಿ ಒ ಡಿಗ್ರಿ ಮಾಡಿದಂತ ಹುಡುಗರು ಇದ್ರೆ ಅವತ್ತು ಮೂರ್ ಸಾವಿರ, ಡಿಪ್ಲೊಮಾ ಮಾಡಿದವರಿಗೆ ಹದಿನೈದು ನೂರು ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವು ಐದು ಸ್ಕೀಮ್ ಅನ್ನು ಈಗ ಜಾರಿಗೆ ತಂದಿದ್ದೇವೆ, ಕೊಡ್ತಾ ಇದ್ದೀವಿ. ಮತ್ತೆ ಅದ್ರ ಜೊತೆ ಜೊತೆಗೆ ಏನಾದ್ರೂ ಕೇಂದ್ರ ಕೇಂದ್ರದಲ್ಲಿ ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರೋದು ನಿಶ್ಚಿತ. ಇವತ್ತು ಹನುಮಂತ ದೇವರ ದೇವಸ್ಥಾನದಲ್ಲಿ ನಾವು ನಿಂತ್ಕೊಂಡದ್ದು ಹನುಮಂತ ದೇವರು ನಮ್ಮ ಮೇಲೆ ಆಶೀರ್ವಾದ ನಮ್ಮ ಪಕ್ಷದ ಮೇಲೆ ಮಾಡಿದ. ಅಲ್ಲೇ ಅಧಿಕಾರಕ್ಕೆ ಬಂದ್ರೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಮಹಿಳೆಯರಿಗೆ, ಈಗ ಹೆಂಗ್ ಎರಡು ಸಾವಿರ ಕೊಡ್ತಾ ಇದೀವಿ, ಇದರಂತೆ ವರ್ಷಕ್ಕೆ ಮತ್ತೆ ಒಂದು ಲಕ್ಷ ಅಂದ್ರೆ ತಿಂಗಳ ಎಂಟು ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ಪ್ರತಿ ತಿಂಗಳ. ಇದು ಎರಡು ಸಾವಿರ ಸೇರಿದ್ರೆ ಹತ್ತು ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿಯನ್ನು ತಮ್ಮ ಮಹಿಳೆಯರಿಗೆ ಪ್ರತಿ ತಿಂಗಳ ಕೊಡ್ತೀವಿ ಅಂತಕ್ಕಂಥದ್ದು ವಾಗ್ದಾನವನ್ನು ಮಾಡಿದ್ದೇವೆ. ಇದು ಮಾಡಿದ್ದೇವೆ. ಅದ್ರ ಜೊತೆಗೆ ಈಗ ತಾವು ಮನಮೋಹನ್ ಸಿಂಗ್ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ
ಮನೆಗೆ ಬಂದದ ಇವತ್ತು ಗ್ಯಾರಂಟಿ. ಕೆಲವೊಬ್ರು ಹೇಳ್ತಿರ್ತಾರೆ, ಟಿವಿ ಕೇಳಬಹುದು, ಇಲ್ರಿ ನಮಗೇನು ಬಂದಿಲ್ಲ ನಮಗೇನು ಬಂದಿಲ್ಲ ಅಂತೇಳಿ. ಇವತ್ತು ನಾನು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತೇನೆ ಅಂದ್ರೆ ನನ್ನ ಮನೆಗೆ ಬರಲ್ಲ. ನನ್ನ ಹತ್ರ ದುಡ್ಡಿದ್ರೆ ನನಗೆ ಯಾಕೆ ಕೊಡ್ತಾರ ಅವ್ರು? ಯಾರು ಬಡವರು ಇದಾರ ಅವ್ರು ಬಡವ್ರು ಕೊಡ್ತಾರೆ. ಆದ್ರೆ ಎಲ್ಲಾ ಬಡವ್ರಿಗೆ ಬರಕತ್ತದ. ಯಾರು ಬರಲ್ಲ ಅಂತ ಹೇಳ್ತಾರ ಅವ್ರು ಸುಳ್ಳು ಹೇಳಕತ್ತಾರ, ಅಥವಾ ಅವ್ರದ್ದು ಕೆ ವೈ ಸಿ ಪ್ರಾಬ್ಲಮ್ ಇರ್ತದ. ಇಲ್ಲಂದ್ರ ಇವತ್ತು ನಮ್ಮ ತಾಯಂದ್ರ ಕುಂತಾರ, ಇವತ್ತಿಲ್ಲಿ ಕುಂತಂತ ತಾಯಂದ್ರಿಗೆ ಕನಿಷ್ಠ ಎರಡ್ ಸಾವಿರ ರೂಪಾಯಿ ಬರ್ತದಿಲ್ಲ ಇವತ್ತಿಗೆ. ಇವತ್ತು ಬರ್ತಾ ಎಲ್ಲರೂ ಯಾವುದಿಲ್ಲ ಯಾವ್ದು ಒಂದು ಐದು ಗ್ಯಾರಂಟಿಯಲ್ಲಿ ಒಂದು ಅನುಕೂಲವನ್ನು ಮಾಡ್ಕೊಂಡಾರ. ಇವತ್ತು ನಮ್ಮ ಯುವಕರಿಗೆ ಯಾರು ಡಿಪ್ಲೊಮಾ ಮಾಡ್ಯಾರ, ಯಾರು ಡಿಗ್ರಿ ಮಾಡ್ಯಾರ, ಅವ್ರಿಗೂ ಅನುಕೂಲ ಆಗ್ಯದ. ಅದ್ರ ಜೊತೆಗೆ ಆ, ಕೆಲವೊಬ್ಬರಿಗೆ ಮನೆಗಳಲ್ಲಿ ಕರೆಂಟ್ ಫ್ರೀ ಅಂತೂ ಶೇಕಡ ತೊಂಬತ್ತರಷ್ಟು ಜನರಿಗೆ ಆಗಿದೆ. ನಮ್ಮ ಮನೆಗೆ ಮುನ್ನೂರು ಮೇಲೆ ತಾವು ಸುಡ್ತೀವಿ ಅಂದ್ರೆ ನಮಗ್ ಬರಲ್ಲ. ಯಾರು ಎರಡು ನೂರು ಯೂನಿಟ್
ಇರ್ಲಿ ಮತ್ತು ಇನ್ನಿತರೆಲ್ಲರೂ ಪಕ್ಷವನ್ನ ಇಲ್ಲಿ ಅಧಿಕೃತವಾಗಿ ಮನೆ ಮಾಜಿ ಶಾಸಕ
ಅಣ್ಣ ಸ್ವಲ್ಪ ಅಗ್ಲಾಕ್ ಬಿಡ್ರಿ ಅಲ್ಲೇ. ವಿಡಿಯೋ ಮಾಡಂಗೆ.
ಸ್ಥಳದ ಅಭಾವ ಇದೆ. ದಯವಿಟ್ಟು ನಮ್ಮ ಕಾರ್ಯಕರ್ತರು ಹೊಸದಾಗಿ ಸೇರ್ಪಡೆಗೆ ಅವಕಾಶ ಮಾಡಿಕೊಡ್ಬೇಕು.
ಜೆ ಎಸ್ ಮೇಡಪ್ಪ ಅವರೇ, ಕೃಷ್ಣ ಅವರೇ, ದೇವೇಂದ್ರ ನಾಯಕ್ ಅವರೇ, ನಮ್ಮ ಮೈಬೂಬ್ ಸಾಬ್ ಬಾರಿ.
ಬ್ಲಾಕಿನ ಅಧ್ಯಕ್ಷರಾದಂಥ ಈಗ ತಾನೇ ಮಾತಾಡಿದಂಥ ಶಿವಶಂಕರ್ ಗೌಡ್ರೆ, ಎಸ್ ಆರ್ ರಸೂಲ್ ಅವರೇ, ದಾವೂದ್ ಸಾಹೇಬ್ರೆ, ಅಯ್ಯಪ್ಪ ಡಾಕ್ಟರ್ ಅವರೇ, ಸಂಗಣ್ಣ ಚಲವಾದಿ ಅವರೇ ಮತ್ತು ಬಾರಿಗಿಡದವರೇ, ಅವರಿವರನ್ನು ವೇದಿಕೆ ಎಲ್ಲ ಗಣ್ಯ ಮನೆ ಮುಂದೆ ಕೂತಿರುವಂತ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಈಗ ವಿಸ್ತಾರವಾಗಿ ನಮ್ಮ ದಾವೂದ್ ಸಾಹೇಬ್ರು ಹೇಳಿದ್ರು. ಅದೇ ರೀತಿಯಾಗಿ ನಮ್ಮ ಎಸ್ ಆರ್ ರಸೂಲ್ ಅವರು ಯಾಕೆ ಹಾಕ್ಬೇಕು ಕಾಂಗ್ರೆಸ್ ಪಕ್ಷಕ್ಕೆ ಅಂತೇಳಿ ಅವರು ತಿಳಿಸಿ ಹೇಳಿದ್ರು. ಯಾಕಂದ್ರೆ ಶಿವಶಂಕರ್ ಗೌಡರು ಹೇಳಿದ್ರು, ಅದಕ್ಕಿಂತ ಹೆಚ್ಚಿಗೆ ನಿಮ್ಮ ಜೊತೆಗಾಗಿ ಒಡನಾಡಿಕೊಂಡು ನಾನು ಇಲ್ಲಿ ಮುದ್ಗಲ್ಲಲ್ಲಿ ಇದ್ದುಕೊಂಡು ತಾವು ಕಳೆದ ಚುನಾವಣೆಯಲ್ಲಿ ನನಗೆ ಹೆಚ್ಚಿನ ಬಹುಮತವನ್ನು ಕೊಟ್ಟಿದ್ರಿ. ಕೊಟ್ಟರು ಸ್ವಲ್ಪ ಮತದಿಂದ ನಾವು ಸ್ವಲ್ಪ ವಂಚಿತರಾದ್ವಿ. ವಂಚಿತರಾದ್ರೂ ತಿಥಿಗೆಳ್ಳಾರ್ದಂಗೆ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಐವತ್ತಾರು ಸಾವಿರ ಜನ ಎಲ್ಲ ಓಟ್ ಹಾಕಿದ್ದಾರೆ ನನಗೆ. ಅವರ ಪ್ರೀತಿ ವಿಶ್ವಾಸ ಉಳಿಸಬೇಕು. ಸರ್ಕಾರದಿಂದ ಅವ್ರ ನೋವು ನರಗಳಿಗೆ ತೊಂದರೆ ಆಗೋ ರೀತಿಯಲ್ಲಿ ಮಾಡುವಂತ ಕೆಲಸವನ್ನ ಮಾಡಲಿಕ್ಕೆ ದಿನ ಡೈಲಿ ಇಳಕಲ್ ಹೋಗೋದು, ಮುದ್ಗಲಿಗೆ ಹೋಗೋದು, ಎರಡೇ ಕೆಲಸ. ಜಾಸ್ತಿ ಏನು ಬಾರಿಗೆ ಹೋಗ್ಬೇಕನ್ನಂಗಿಲ್ಲ, ಇನ್ನೊಂದ್ ಕಡೆ ಹೋಗ್ಬೇಕನ್ನಂಗಿಲ್ಲ, ಎಲ್ಲ ನಿಮ್ ಸೇವೆ ಮಾಡಲಿಕ್ಕೆ ಮೀಸಲಾಗಿಟ್ಟಿರುವಂತ ಕೆಲಸ. ಅದೇ ರೀತಿಯಾಗಿ ಜಿ ಕುಮಾರ್ ನಾಯಕ್ ಸಾಹೇಬ್ ಈ ಜಿಲ್ಲೆಯಲ್ಲಿ ಅವರು ಡಿ ಸಿಗಳಾಗಿ ಮೂರು ವರ್ಷ ಕೆಲಸವನ್ನು ಮಾಡಿದ್ದಾರೆ. ಹದಿನೇಳು ವರ್ಷ ಸೆಕ್ರೆಟರಿ ಆಗಿ ಈ ಜಿಲ್ಲೆ ನಾಡಿ ಮಿಡಿತಗಳನ್ನು ಅನು ಅನುಭವಗೊಂಡ್ಕೊಂಡು ಅದಕ್ಕಾಗಿ ಒಂದು ಇಲ್ಲಿ ನಾನು ಲಿಂಕ್ಸ್ ಅವರಿಗೆ ಸ್ಪರ್ಧೆ ಮಾಡ್ತೀನಿ ಅಂತ ತಿಳ್ಕೊಂಡು ಯಾರು ಅಧಿಕಾರಿಗಳು ಬಂದ್ರೆ ಅವ್ರಿಗೆ ಯಾರೂ ಇದು ಮಾಡ್ತಾ ಇಲ್ಲ. ಅವರು ನಮ್ಮವರ ಆಗಿ ನಮ್ಮವರ ಕಡೆ ಒಬ್ಬರಾಗಿ ಕೆಲಸವನ್ನ ಮಾಡಿ ಯಾವುದೇ ಕೆಲಸ ಹೋದರೂ ಅವ್ರು ಐದು ನಿಮಿಷನೇ ಸರ್. ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆ ಲೋಕಸಭಾ ಚುನಾವಣೆಗಾಗಿ ನಿಂತಿರುವುದು ನಮ್ಮ ಸುದೈವ. ಯಾಕಂದ್ರೆ ಈಗಿದ್ದಂತಹ ಕಳೆದ ನೋಡಿದ್ವಿ ಐದು ವರ್ಷಗಳಿಂದ ಎಂ ಪಿ ಸಾಹೇಬ್ ಎಂದಾದ್ರು ನಮ್ಮ ಮುದುಗಲಿ ಬಂದು ನೋಡಿದ್ರ, ಅವರ ಮೊನ್ನೆ ಬಂದು ಬಹಳ ಫಂಕ್ಷನ್ ಮಾಡಿದ್ರ ನನ್ ಬಿಟ್ರ ಅಂತ ಒಂದು ಇರುವವರಿಗೆ ಮತ್ತು ಬಿಜೆಪಿಯ ಶಾಸಕರು ಈ ಮೇ ಹದಿನೈದಕ್ಕ ಒಂದು ವರ್ಷ ಆಗುತ್ತೆ ಶಾಸಕರಾಗಿ. ಅವರು ಶಾಸಕರಾಗಿ ಈ ಊರಿಗೆ ಎಷ್ಟೊತ್ತೆ ಬಂದಾರ, ಎಷ್ಟೊತ್ತೆ ಇಲ್ಲ. ಮೊನ್ನೆ ಅವರು ಭಾಷಣ ಮಾಡಿ ಹೋಗ್ಯಾರ. ಅವ್ರು ನಾವು ಕೇಳ್ತಿದ್ರು, ಏನ್ರಿ ನೀರು ಹದಿನೈದು ಕಮ್ಮಿ ಇಪ್ಪತ್ತು ಕಮ್ಮಿ ಬರ್ತಾವ ನೀರು, ನೀವೇನ್ ಮಾಡ್ತಿದ್ದೀರ ಹಾಗೆ ಹೀಗೆ ಅಂತ ಯಾರಾಡ್ತಿದ್ರು. ಅವ್ರ ಅವರ ಅವಧಿಯಲ್ಲಿರುವಂತ ಒಂದು ಕೆಲಸ ಟೆಂಡರ್ ಮಾಡಿದ್ರು. ಟೆಂಡರ್ ಮಾಡಿದ್ರೆ ನಾನ್ ಬೆನ್ನತ್ತಿ ಮಾಡ್ಕೊಂಡು ಅವನ್ನೆಲ್ಲ ಟೆಂಡರ್ ಬಿಲೋ ಹಾಕೊಂಡು ಕಾಸಿ ಹೋಗಿ ನಮ್ಮ ಜನಗಳಿಗೆ ಸಂಕಟ ತರುವಂತ ಒಂದು ಆಂಧ್ರದಿಂದ ಬಂದಂತ ಒಂದು ವ್ಯಕ್ತಿ, ಅವನಿಗೆ ನಾನು ಇಲ್ಲೇ ಬಜಾರ್ದಲ್ಲಿ.